ಇವತ್ತು ತುಂಬಾ ಕಡಿಮೆ ಸಮಯದಲ್ಲಿ ತುಂಬ ಕಡಿಮೆ ತುಪ್ಪ ಉಪಯೋಗಿಸಿ ಒಂದು ಸಾಫ್ಟ್ ಆದ ಬರ್ಫಿ ಮಾಡೋದನ್ನು ನೋಡುವನಾ? Hello everyone, welcome to Go Green So Green. ಈಗಂತೂ ಹಬ್ಬಗಳ ಸರ್ಮಾಲೆನೇ ಬಂತು. ನಾಗರ ಪಂಚಮಿ ಹಬ್ಬ, ವರಮಹಾಲಕ್ಷ್ಮಿ ಹಬ್ಬ, ಕೃಷ್ಣಾಷ್ಟಮಿ, ಚೌತಿ ಹಬ್ಬ, ಹೀಗೆ ಒಂದಾದ ನಂತರ ಒಂದು. ಯಾವ್ದಾದ್ರು ಒಂದು ಹಬ್ಬಕ್ಕೆ ಈ ಬರ್ಫಿನ ಟ್ರೈ ಮಾಡಿ. ಒಂದು ದೊಡ್ಡ ಬೌಲ್ ಕಡಲೆ ಹಿಟ್ಟು, ಇದನ್ನು ನಾನು ಮೊದಲೇ ಸಾಣಿಸ್ಕೊಂಡೆ, ಯಾಕೆಂದರೆ ಗಂಟು ಗಂಟು ಇದ್ದೇ ಇರ್ತು ಕಡಲೆ ಹಿಟ್ಟಲ್ಲಿ. ಈಗ ಒಂದು ನಿಮಿಷದ ತನಕ ಇದನ್ನು ಡ್ರೈ ರೋಸ್ಟ್ ಮಾಡ. ಮೊದಲನೇದಾಗಿ ಈ ರೀತಿ ಮಾಡೋದ್ರಿಂದ ಕಡಿಮೆ ತುಪ್ಪ ಸಾಕಾಗ್ತು, ಮತ್ತು ಬರ್ಫಿ ಅಂಟಂಟಾಗದೆ ಡ್ರೈ ಆಗಿ ಚಲೋ ಬತ್ತು. ನೋಡಿ, ಈಗ ನಾನು ಒಂದೇ ಬೌಲು, ಚಿಕ್ಕ ಬೌಲಲ್ಲಿ ಒಂದು ಬೌಲು ತುಪ್ಪ ತಗೊಂಡೆ, ಅಂದರೆ ಒಂದು 3ರಿಂದ 4 ಟೇಬಲ್ ಸ್ಪೂನ್ ಅಷ್ಟೇ. ಈಗ ಈ ತುಪ್ಪವನ್ನು ಒಂದೇ ಸತಿ ಹಾಕಡಿ. ನಾನೀಗ ಒಂದು ಕಾಲು ಸೌಟು ಅಷ್ಟೇ ಹಾಕಿ ಹುರಿತಾ ಇರಿ. ನೋಡ್ಕೊಂಡು ನೋಡ್ಕೊಂಡು ತುಪ್ಪನ ಹಾಕಿ ಒಂದೇ ಸತಿ ಹಾಕಡಿ. ನೋಡಿ, ಈಗ ನಾನು ಇದನ್ನ ಸ್ವಲ್ಪ ಮಿಕ್ಸ್ ಮಾಡಿದ್ದೆ, ಮತ್ತು 1 ಟೇಬಲ್ ಸ್ಪೂನ್ ತುಪ್ಪನ ಹಾಕ್ತಾಯಿದ್ದೆ. ಅದನ್ನು ಸಹ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡ್ಕೊಂಡು ಮಾಡ್ಕೊಂಡು ಹೋಗಿ, ಆವಾಗ ಗೊತ್ತಾಗ್ತು ಎಷ್ಟು ತುಪ್ಪ ಬೇಕು ಹೇಳಿ. ಈಗ ಸ್ವಲ್ಪ ಡ್ರೈ ಆಯ್ತು ಅಂದ್ಕೊಳ್ಳೆ ಮತ್ತೊಂದು ಸ್ಪೂನ್ ತುಪ್ಪ. ಟೋಟಲ್ಲಾಗಿ ನಾನಿಲ್ಲಿ ಉಪಯೋಗಿಸೋದು ಜಸ್ಟ್ ಒಂದು 3ರಿಂದ 4 ಟೇಬಲ್ ಸ್ಪೂನ್ ತುಪ್ಪ ಸಾಕಾಗ್ತು. ನೋಡಿ, ಚೆನ್ನಾಗಿ ಈ ರೀತಿ ಹುರಿರಿ. ಫಸ್ಟ್ ಗಂಟು ಗಂಟು ಆಗ್ತು, ಅದಕ್ಕೋಸ್ಕರ ಟೆನ್ಷನ್ ಮಾಡ್ಕೊಂಬದು ಬೇಡ. ಈಗ ಲಾಸ್ಟಲ್ಲಿ ಹುರಿದಾದ್ಮೇಲೆ ಅದು ಸರಿ ಆಗ್ತು, ತಿಕ್ ತಿಕ್ ಹುರಿಯೋ. ನೋಡಿ, ಕೈ ಬಿಡಗಿದ್ದೆ ಈ ರೀತಿ ಮಿಕ್ಸ್ ಮಾಡ್ತಾನೇ ಇರಿ ಚೆನ್ನಾಗಿ. ನೋಡಿ, ಈಗ ಸ್ವಲ್ಪ ಕಲರು ಚೇಂಜ್ ಆಗ್ತಾಯಿದ್ದು. ನೋಡಿ, ಎಲ್ಲ ನೀಟಾಗಿ ಸಾಫ್ಟಾಗಿ ಬಂತು ಈ ಹಿಟ್ಟು. ಇಷ್ಟೇ ಸಾಕು ತುಪ್ಪ, ಇನ್ನೇನು ಬೇಡ. ಒಟ್ಟು ಹುರಿಯೋದೇ ಮುಖ್ಯ. ಕಡಲೆ ಹಿಟ್ಟು ಹಸಿ ವಾಸನೆ ಒಂಚೂರು ಇಪ್ಲಕ್ಕಾಗ ಈ ರೀತಿಯಾಗಿ ತಿಕ್ ತಿಕ್ ಹುರಿಯೋ. ಈಗ ಆಯ್ದು, ಹುರಿದಾಯ್ದು. ಮೊದಲೇ ಒಂದು ಟ್ರೇಗೆ ಸ್ವಲ್ಪ ತುಪ್ಪ ಸವರಿ ಇಟ್ಕೊಬಿಡು. ನೋಡಿ, ತುಪ್ಪ ಇಷ್ಟು ಉಳದ್ದು, ಅದು ಹಾಕಾದ್ಮೇಲೂ ಅಷ್ಟು ತುಪ್ಪ ಉಳದ್ದು. ಈ ರೀತಿ ಒಂದು ಬ್ರಷ್ ಸಹಾಯದಿಂದ ಅಥವಾ ಕೈಯಲ್ಲೂ ಹಚ್ಲಕ್ಕು, ಏನು ತೊಂದರೆ ಇಲ್ಲ. ಈಗ ಒಂದು ಅರ್ಧ ಬೌಲ್ ಸಕ್ಕರೆ, ಒಂದು ಬೌಲ್ ಕಡಲೆ ಹಿಟ್ಟಿಗೆ ಅರ್ಧ ಬೌಲ್ ಸಕ್ಕರೆ, ಅರ್ಧ ಬೌಲ್ ನೀರು, ಇಷ್ಟು ಹಾಕಿದ್ರೆ ಸಾಕು. ಅಂದರೆ ಸ್ವಲ್ಪ ಸ್ವೀಟ್ ಆಗ್ತು ಈ ಬರ್ಫಿ, ತುಂಬಾ ಸ್ವೀಟ್ ಏನಲ್ಲ, ತಿಂಬಂಗಿರ್ತು ಅಷ್ಟೇ. ಈ ಗೋಡಂಬಿ ಬರ್ಫಿ ಎಲ್ಲ ಇರ್ತಲ್ಲ, ಅಷ್ಟು ಸ್ವೀಟ್ ಆಗ್ತು. ಈಗ ಒಂದೆಳೆ ಪಾಕಕ್ಕಿಂತ ಒಂಚೂರು ಜಾಸ್ತಿ ಪಾಕ ಬರೋ. ಗ್ಯಾಸ್ ಆಫ್ ಮಾಡ್ಕೊಂಡು ಈ ಪಾಕನ ಒಂದೊಂದು ಚೂರು ಚೂರೇ ಹಾಕಿ ಪಟ ಪಟ ಮಿಕ್ಸ್ ಮಾಡೋ. ಇದು ಒಂದೇ ಸತಿ ಗಟ್ಟಿ ಆಗ್ತಿಲ್ಲ, ಒಂದು ಸ್ವಲ್ಪ ಹೊತ್ತಿನ ನಂತರ ಗಟ್ಟಿ ಆಗ್ತು. ನೋಡಿ, ಈಗ ಈ ರೀತಿ ಮಿಕ್ಸ್ ಮಾಡ್ತಾನೇ ಇರೋ. ಮತ್ತೊಂದು ಸತಿ ಹೇಳ್ತಿದ್ದೆ, ಗ್ಯಾಸ್ ಆಫ್ ಇಟ್ಕೊಳ್ಳಿ ಮಿಕ್ಸ್ ಮಾಡೋಕ್ಕಾದ್ರೆ. ಲಾಸ್ಟಲ್ಲಿ ಏಲಕ್ಕಿ ಪುಡಿನ ಹಾಕಿ ಮಿಕ್ಸ್ ಮಾಡಿ. ನಾನು ಲಾಸ್ಟಲ್ಲಿ ಡ್ರೈ ಫ್ರೂಟ್ಸು ಸಹ ಮಿಕ್ಸ್ ಮಾಡಿದ್ದೆ, ಆ ವಿಡಿಯೋ ಸ್ಕಿಪ್ ಆಗೋಯ್ತು, ಸಾರಿ. ಸೌಟ್ ಅಥವಾ ರೊಟ್ಟಿ ತಟ್ಟು ಶೀಟಲ್ಲಿ ಈ ಥರ ಸ್ಪ್ರೆಡ್ ಮಾಡ್ಕೊಂಡು ಕಡೆಗೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಕಟ್ ಮಾಡಿದ್ರತ್ತು. ಪಾಕ ಸರಿ ಬಂದರೆ ಇದು ಸರಿ ಆಗ್ತು. ನೋಡಿ, ಇಷ್ಟು ಈ ರೀತಿ ಕಟ್ ಮಾಡಿದ್ರೆ ತುಂಬಾ ಸಾಫ್ಟಾಗಿ ಆಗ್ತು. ಹಿಂಗೋ ಒಂದು ವೇಳೆ ಅರ್ಧ ಲೋಟದಕ್ಕಿಂತ ಹೆಚ್ಚಿಗೆ ಸಕ್ಕರೆ ಹಾಕಿದ್ರೆ ಇದು ಸ್ವಲ್ಪ ಗಟ್ಟಿ ಆಗ್ತು ಬರ್ಫಿ. ತುಂಬಾ ಸಸಾರಿದ್ದು ಅಲ್ದ ಈ ಬರ್ಫಿ. ಒಂದು ಸತಿ ಟ್ರೈ ಮಾಡಿ. Thank you.